ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಇಷ್ಟವಾಗುವಂತಹ ಬ್ರೆಡ್ ಕ್ಯಾರಮೆಲ್ ಕಸ್ಟರ್ಡನ್ನು ಇವತ್ತು ನಾವು ರೆಡಿ ಮಾಡುವ. ತುಂಬಾ ಈಸಿಯಾಗಿ ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಮಾಡುವಂಥದ್ದು. ಮೊದಲಿಗೆ ಒಂದು ಬಿಸಿಯಾದ ಪ್ಯಾನಿಗೆ ಒಂದು ಬೌಲ್ನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತೇನೆ ನಾನು. ಸಕ್ಕರೆ ಕ್ಯಾರಮಲೈಸ್ ಆಗಬೇಕಲ್ಲ, ಹಾಗಾಗಿ ಒಂದು ಬೌಲ್ನಷ್ಟು ಹಾಕಿಕೊಂಡು ಸಣ್ಣಗೊಂದು ಮಿಕ್ಸ್ ಕೊಡ್ತೇನೆ. ಆಮೇಲೆ ಇದನ್ನು ಮಿಕ್ಸ್ ಮಾಡಲಿಕ್ಕಿಲ್ಲ, ಮಂದ ಉರಿಯಲ್ಲಿ ಇದನ್ನು ಮಾಡಿಕೊಳ್ಳುವ. ಸೌಟನ್ನು ಹಾಕದೆ ಕ್ಯಾರಮಲೈಸ್ ಮಾಡಿಕೊಳ್ಬೇಕು ನಾವು. ನೀಟಾಗಿ ಸಕ್ಕರೆ ನೀರಾಗಿದೆ ನೋಡಿ. ಈಗ ಈ ಟೈಮಲ್ಲಿ ತಪ್ಪಿಯೂ ಸಹ ಸೌಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಡಿ. ಹಾಗೆ ಪ್ಯಾನನ್ನು ಕೈಯಲ್ಲೇ ಆಡಿಸ್ತಾ ಇದನ್ನು ಕ್ಯಾರಮಲೈಸ್ ಮಾಡ್ಕೊಳ್ಬೇಕು. ನೊರೆ ನೊರೆ ಬರ್ತಾ ಇದೆ ನೋಡಿ. ಸುಮಾರು 4ರಿಂದ 5 ನಿಮಿಷದ ನಂತರ ಕಲರ್ ಚೇಂಜ್ ಆಗ್ತಾ ಬಂತು ನೋಡಿ. ನಾನು ಕೇವಲ ಹ್ಯಾಂಡಲ್ ಹಿಡ್ಕೊಂಡು ಆ ತವವನ್ನು ತಿರುಗಿಸ್ತಾ ಇದ್ದೇನೆ, ಸೌಟನ್ನು ಯೂಸ್ ಮಾಡ್ತಾ ಇಲ್ಲ. ಹೀಗೆ ಕಲರ್ ಬಂದ ನಂತರ ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದು ಪ್ಯಾನಿಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳುವ ನೋಡಿ. ಏನು ಬೌಲ್ ಅಂತ ಕರೀರಿ, ಪ್ಲೇಟ್ ಅಂತ ಕರೀರಿ, ಅದಕ್ಕೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳುವಂತಹದ್ದು. ಕರೆಕ್ಟಾಗಿ ಸ್ಪ್ರೆಡ್ ಮಾಡಿ ಇದನ್ನು ಸೈಡಲ್ಲಿ ಇಟ್ಕೊಳ್ತೇನೆ. ನಂತರ ಒಂದು ಮಿಕ್ಸಿ ಜಾರಿಗೆ ಸುಮಾರು 7ರಿಂದ 8 ಬ್ರೆಡ್ ಸ್ಲೈಸ್ಗಳನ್ನು ತೊಗೊಂಡಿದ್ದೇನೆ. ಎಜಸ್ಗಳನ್ನು ಕಟ್ ಮಾಡಲಿಲ್ಲ, ಸಹಿತವಾಗಿ ಆ್ಯಡ್ ಮಾಡಿಕೊಂಡೆ. ನಂತರ ಇದಕ್ಕೆ 3ರಿಂದ 4 ಚಮಚದಷ್ಟು ಕಸ್ಟರ್ಡ್ ಪೌಡರನ್ನು ಹಾಕ್ಕೊಳ್ಳುವ. ಇಲ್ಲಿ ನಾನು ವೆನಿಲ್ಲಾ ಫ್ಲೇವರ್ನ ಕಸ್ಟರ್ಡ್ ಪೌಡರನ್ನು ತೊಗೊಂಡಿದ್ದೇನೆ. ಬೇರೆ ಫ್ಲೇವರ್ ಇದೆ ಮನೆಯಲ್ಲಿ ಅಂತ ಹೇಳುವವರು ಆ್ಯಡ್ ಮಾಡ್ಕೊಳ್ಬಹುದು. 2ರಿಂದ 2.5 ಗ್ಲಾಸ್ನಷ್ಟು ಹಾಲನ್ನು ಹಾಕಿಕೊಂಡೆ. ಕುದಿಸಿ ಆರಿಸಿದ ಹಾಲು ಈ ಕನ್ಸಿಸ್ಟೆನ್ಸಿಯಲ್ಲಿ ಇದನ್ನು ಗ್ರೈಂಡ್ ಮಾಡಿಕೊಂಡು ಬಿಸಿಯಾದ ಪ್ಯಾನಿಗೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಳ್ಳುವ. ಎಸ್, ಪೂರ್ತಿಯಾಗಿ ಹಾಕಿಕೊಂಡೆ. ಇದು ಏನು ಸ್ವಲ್ಪ ಬಿಸಿ ಆಗ್ತಾ ಬಂತು ಅನ್ನುವಾಗ ಸುಮಾರು 2ರಿಂದ 3 ಚಮಚದಷ್ಟು ಸಕ್ಕರೆಯನ್ನು ಹಾಕ್ಕೊಳ್ಬೇಕು. ಮಂದ ಉರಿಯಲ್ಲಿ ಇಟ್ಕೊಂಡಿದ್ದೇನೆ, ಯಾಕಂದರೆ ಇದು ಕಸ್ಟರ್ಡ್ ಪೌಡರ್ ಹಾಕಿದ್ರಿಂದ ಬೇಗನೆ ಥಿಕ್ಕಾಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ತಳ ಹಿಡಿಬಾರ್ದು ಅನ್ನುವ ಕಾರಣದಿಂದ ಕೈ ಆಡಿಸ್ತಾ ಆಡಿಸ್ತಾ ಇದನ್ನು ಮಿಕ್ಸ್ ಮಾಡ್ಕೊಳ್ಳುವಂಥದ್ದು ನೋಡಿ. ಈ ಟೈಮಲ್ಲಿ ನಾನು ಆವಾಗಲೇ ಹೇಳಿದ ಹಾಗೆ ಸಕ್ಕರೆಯನ್ನು ಹಾಕಿಕೊಳ್ಳುವುದು, ರುಚಿಗೆ ಅನುಸಾರವಾಗಿ ಹಾಕಿಕೊಳ್ಳಿ. 2ರಿಂದ 3 ಚಮಚನೋ ಅಥವಾ 4 ಚಮಚನೋ ಹಾಕ್ಕೊಳ್ಬಹುದು, ಏನು ತೊಂದರೆ ಇಲ್ಲ. ಸ್ವೀಟ್ ಬೇಕು ಹೇಳುವವರು ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ. ಈ ಕನ್ಸಿಸ್ಟೆನ್ಸಿಗೆ ಬರುವಾಗ ಫ್ಲೇಮನ್ನು ಆಫ್ ಮಾಡಿಕೊಂಡು ನಾವೇನು ಆಲ್ರೆಡಿ ಈಗ ಒಂದು ಪ್ಲೇಟಿಗೆ ಕ್ಯಾರಮಲೈಸ್ಡ್ ಶುಗರನ್ನು ಹಾಕ್ಕೊಂಡಿದ್ದೇವಲ್ಲ, ಅದಕ್ಕೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೇನೆ ಈಗ. ಎಸ್, ತುಂಬ ಈಸಿಯಾಗಿ ಕೆಲವೇ ಕೆಲವು ತವ ನಂದೇನು ಪ್ಯಾನ್ ಬಿಸಿ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಮಾಡುವಂತಹ ಅದ್ಭುತ ಡೆಸರ್ಟ್ ಅಂತಲೇ ಹೇಳ್ಬೋದು. ಇದು ಎಲ್ರಿಗೂ ಇಷ್ಟ ಆಗ್ತದೆ. ಅದು ಬೇರೆ ಎಗ್ಲೆಸ್ ಆಗಿದೆ, ಮೊಟ್ಟೆಯನ್ನು ಹಾಕದೆ ಮಾಡಿದಂತಹ ಡೆಸರ್ಟ್. ಜಸ್ಟ್ ಇದನ್ನು ಟ್ಯಾಪ್ ಮಾಡಿಕೊಳ್ಳುವ, ಕರೆಕ್ಟಾಗಿ ಸೆಟ್ ಆಗಲಿ ಅಂತ. ನಂತರ ಅಲ್ಯೂಮಿನಿಯಂ ಫಾಯಿಲ್ ಪೇಪರನ್ನು ನೀಟಾಗಿ ಇದನ್ನು ರ್ಯಾಪ್ ಮಾಡ್ಕೊಳ್ಬೇಕು. ಅದರಿಂದ ಸಪೋಸ್ ಮನೆಯಲ್ಲಿ ಪಾರ್ಟಿ ಇದೆ, ಮಕ್ಕಳ ಬರ್ಡೇ ಇದೆ ಅಂತ ಹೇಳುವಾಗ ಇಂತಹ ರೆಸಿಪೀಸ್ಗಳನ್ನು ಪಟ್ ಅಂತ ಮಾಡ್ಕೊಳ್ಬಹುದು. ಅಯ್ಯೋ ಏನಪ್ಪ ಡೆಸರ್ಟ್ ಮಾಡೋದು ಅಂತ ಆಲೋಚನೆ ಮಾಡ್ತಿರ್ಬೇಕಾದ್ರೆ ಒಂದು ದೊಡ್ಡ ಪಾತ್ರೆಗೆ ಸುಮಾರು 4ರಿಂದ 6 ಗ್ಲಾಸ್ನಷ್ಟು ನೀರನ್ನು ಹಾಕಿಕೊಂಡು ಒಂದು ಸ್ಟ್ಯಾಂಡನ್ನು ಇಟ್ಟು ಅದರ ಮೇಲೆ ನಾವೇನು ರ್ಯಾಪ್ ಮಾಡಿದಂತಹ ಪಾತ್ರೆಯನ್ನು ಇಟ್ಟು 20 to 25 minutes ಇದನ್ನು ಹೈ ಫ್ಲೇಮಲ್ಲಿ ಇಡುವ. ಮುಚ್ಚಳವನ್ನು ಮುಚ್ಚಿ. ಎಸ್, ಆಫ್ಟರ್ ಸ್ಟೀಮ್ ಹೇಗಿದೆ ನೋಡಿ. ಆಫ್ಟರ್ 25 ಮಿನಿಟ್ಸ್ ಇದನ್ನು ನಾನು ತೆಗೆದು ನೋಡಬೇಕಾದ್ರೆ ಅದ್ಭುತವಾದ ಬ್ರೆಡ್ ಕ್ಯಾರಮಲೈಸ್ಡ್ ಕಸ್ಟರ್ಡ್ ರೆಡಿಯಾಗಿದೆ. ಇದನ್ನು ನೀವು ಯಾವುದೇ ಆಕಾರದಲ್ಲಿ ಕಟ್ ಮಾಡಿಕೊಂಡು ಸರ್ವ್ ಮಾಡ್ಬೋದು. ಬಿಸಿ ಬಿಸಿಯಾಗಿಯೂ ಮಾಡ್ಕೊಳ್ಬಹುದು, ಅಥವಾ ಚಿಲ್ಡ್ ಇಷ್ಟ ಆಗ್ತದಾದರೆ ಚಿಲ್ಡ್ ಆಗಿಯೂ ಮಾಡ್ಕೊಳ್ಬಹುದು. ಈ ಅದ್ಭುತ ರೆಸಿಪಿಯನ್ನು ನೀವು ಟೇಸ್ಟ್ ಮಾಡಿದ ಮೇಲೆ ನಿಮಗೆ ಹೇಗಾಯಿತು ಅಂತ ನನಗೆ ತಿಳಿಸ್ಲಿಕ್ಕೆ ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಕಮೆಂಟ್ಸ್ ನನಗೆ ತುಂಬಾ ಇನ್ಸ್ಪಿರೇಷನ್. ನೀವು ಮಾತ್ರ ನೋಡೋದಲ್ಲದೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching.